Hi, hello, good evening. ನೋಡಿ, ಇಲ್ಲಿ ಮಾವಿನ ಮಡಿ ಕಾಣ್ತಾ ಇದೆಯಲ್ವಾ? ಇದು ನಮ್ಮ ತಾಯಿ ಮನೆಯಲ್ಲಿ ನನಗೋಸ್ಕರ ತೆಗೆದಿಟ್ಟ ಮಾವಿನ ಮಡಿ. ಇದು ನಾಳೆ ನಮ್ಮ ಒಬ್ಬರು ಸಿಸ್ಟ್ರು ಕಾಸರಗೋಡಿಂದ ಬೆಂಗಳೂರಿಗೆ ಬರ್ತಾರೆ, ಆವಾಗ ಇದನ್ನು ತಗೊಂಡು ಬರ್ತಾರೆ. ಇದನ್ನು ಅವರು ಒಂದೊಂದೇ ಮಾವಿನಕಾಯಿನ ಚೆನ್ನಾಗಿ ತೊಳೆದು ತುಂಬ ಚೆನ್ನಾಗಿ ಒರೆಸಿ ಒಣಗಿಸಿ ಇಟ್ಟಿದ್ದಾರೆ. ನೋಡಿ, ಮ ಒಣಗಿಸಿ ಅಂದರೆ ಮಾವಿನ ಕಾಯಿ ಮೇಲೆ ಪಸೆ ಇರಬಾರ್ದು, ನೀರಿನ ಪಸೆ ಇದ್ದರೆ ಉಪ್ಪಿನಕಾಯಿ ಹಾಳಾಗುತ್ತೆ ಅಂತ. ಇದನ್ನು ನಾಳೆ ನಾನು ತಂದು ಉಪ್ಪಲ್ಲಿ ಹಾಕಿಡ್ತೀನಿ. ಎಂಟು ದಿವಸ ಆದಮೇಲೆ ಇದಕ್ಕೆ ನಾನು ಮಸಾಲೆ ಹಾಕ್ತೀನಿ. ಉಪ್ಪಿನಕಾಯಿ ಮಸಾಲೆ ಅಂದರೆ ನಾನೇ ಮನೆಯಲ್ಲಿ ರೆಡಿ ಮಾಡೋದು. ನಾವು ಕೈ ಕೂಡ ನಮ್ಮದಷ್ಟು ಕ್ಲೀನಾಗಿರಬೇಕು ಉಪ್ಪಿನಕಾಯಿ ಹಾಕುವಾಗ. ನಾನು ಉಪ್ಪಿನಕಾಯಿ ಹಾಕಿದರೆ ಒಂದರಿಂದ ಒಂದೂವರೆ ವರ್ಷ, ಎರಡು ವರ್ಷ ಏನೂ ಆಗಲ್ಲ. ನಾವು ಅದನ್ನು ಅಷ್ಟು ಚೆನ್ನಾಗಿ ಈಗ ಬಿಸಿ ನೀರು ಕುದಿಸಿ ತಣಿಸಿ ಉಪಯೋಗ ಮಾಡಬೇಕು. ತಣ್ಣೀರು ಮುಟ್ಟಲೇಬಾರ್ದು. ತಣ್ಣೀರು ಮುಟ್ಟಿದ ತಕ್ಷಣ ನಮಗೆ ಅದು ಉಪ್ಪಿನಕಾಯಿ ಕೆಟ್ಟು ಹೋಗುತ್ತೆ. ಇದು ನಾನು ಉಪ್ಪಲ್ಲಿ ಹಾಕಿದ ಮೇಲೆ ಹೇಗೆ ಉಪ್ಪಿನಕಾಯಿ ಮಸಾಲೆ ಮಾಡೋದು, ಹೇಗೆ ಉಪ್ಪಿನಕಾಯಿನ ಕಾಪಾಡೋದು ಅಂತೆಲ್ಲ ವೀಡಿಯೋ ಮಾಡಿ ತೋರಿಸ್ತೀನಿ. ಹಾಗೆ ನನ್ನ ಈ ಚಾನಲ್ನ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲ್ನ ಆವಾಗವಾಗ ನೋಡ್ತಾ ಇರಿ, ವ್ಯೂಸ್ ಹೆಚ್ಚಿಸಿ. ಟಾಟಾ, ಬಾಯ್.